ಎಲ್ರಿಗೂ ಒಂದು ಅಭ್ಯಾಸ, ಅದೇನಂದ್ರೆ ಯಾವುದಾದ್ರೂ ಒಂದು ಕೆಲಸ ಮಾಡೋದಕ್ಕೆ ಅಂತ ಹೇಳಿದಾಗ ಆ ಕೆಲಸ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೆ ಅದರ ಬಗ್ಗೆ ಹೇಳ್ಕೊಂಡು ಬರೋದು. ಎಷ್ಟೋ ಸಲ ಆ ಮಾತುಗಳೇ ಆಮೇಲೆ ನಮ್ಗೆ ಕೆಟ್ಟ ಸಮಯವಾಗಿ ಪರಿಣಮಿಸುತ್ತೆ. ಹಾಗಾದ್ರೆ ಜೀವನದಲ್ಲಿ ನಾವು ಹೇಗಿರ್ಬೇಕು, ಏನ್ ಮಾಡ್ಬೇಕು ಅಂದ್ರೆ ಈ ಎಪಿಸೋಡ್ನ ನೀವು ಕೇಳಲೇಬೇಕು. ಇದು ಸಂಪೂರ್ಣ Chanakya Niti. ಒಂದು ಕೆಲಸವನ್ನ ಮಾಡ್ಬೇಕು ಅಂತ ಯೋಚನೆ ಮಾಡಿದ್ರೆ ಆ ಕೆಲಸ ಪೂರ್ತಿಯಾಗುವ ಮುಂಚೆ ಅದನ್ನ ಎಲ್ರಲ್ಲಿಯೂ ಕೂಡ ಹೇಳ್ಕೊಂಡು ಬರಬಾರ್ದು. ಆದ್ರೆ ಆ ಕೆಲಸಕ್ಕೆ ಬೇಕಾದ ಸಲಹೆ ಆಗಿರಬಹುದು, ಕೆಲವೊಂದು ಐಡಿಯಾಗಳನ್ನ ಇನ್ನೊಬ್ರ ಜೊತೆ ಪಡ್ಕೋಬೇಕು. ಆ ಕೆಲಸದ ಪೂರ್ತಿ ಗುಟ್ಟನ್ನ ಮಾತ್ರ ಯಾರಿಗೂ ಕೂಡ ನಾವು ಬಿಟ್ಕೊಡ್ಬಾರ್ದು. ಸರಿಯಾದ ರೀತಿಯಲ್ಲಿ ಸಜೆಷನ್ಗಳನ್ನ ತಗೊಂಡು ಅದನ್ನ ಸರಿಯಾಗಿ ಗಮನದಲ್ಲಿ ಇಟ್ಟುಕೊಂಡು ಕೆಲಸ ಮಾಡಬೇಕು ಅಂತ Chanakya ರು ಹೇಳ್ತಾರೆ. ಒಂದು ಕೆಲಸವನ್ನ ಮಾಡ್ಬೇಕಾದ್ರೆ ಅದರ ಬಗ್ಗೆ ಮನಸ್ಸಿನಲ್ಲಿಯೇ ಲೆಕ್ಕಾಚಾರ ಹಾಕ್ತಾ ಇರ್ಬೇಕು. ಇಲ್ಲಂದ್ರೆ ಆ ಕೆಲಸವನ್ನ ಫೇಲ್ ಮಾಡೋದಕ್ಕೆ ಜನ ಕಾಯ್ತಾ ಇರ್ತಾರೆ. ಬೇಕಾಬಿಟ್ಟಿ ಸಲಹೆಗಳನ್ನ ಕೊಟ್ಟು ಅದನ್ನ ಹಾಳು ಮಾಡೋದಕ್ಕೆ ಕೂಡ ಜನ ಕಾಯ್ತಾರೆ ಅನ್ನೋದು ಅವರ ಮಾತು. ಸ್ತ್ರೀಯರ ಬಗ್ಗೆ ಅತ್ಯಂತ ಕಠಿಣವಾದ ಮಾತುಗಳನ್ನ ಹೇಳುವಂತ ಆಚಾರ್ಯರು ಸುಳ್ಳು ಹೇಳೋದು, ಸಾಹಸ ಕಾರ್ಯಗಳಲ್ಲಿ ಕೈ ಹಾಕೋದು, ನಿರ್ದಯತೆ, ದುರಾಸೆ ಇವುಗಳೆಲ್ಲ ಅವರ ಗುಣ ಅಂತ ಹೇಳ್ತಾರೆ. ಎಲ್ಲ ಮನುಷ್ಯರಲ್ಲಿಯೂ ಈ ಗುಣಗಳು ಇರೋದ್ರಿಂದ ಇದು ಅವರಿಗೆ ಮಾತ್ರ ಸೀಮಿತ ಅಲ್ಲ ಅನ್ನೋದನ್ನ ಕೂಡ ನಾವು ಒಪ್ಕೋಬೇಕಾಗತ್ತೆ. ಮನುಷ್ಯರಲ್ಲಿ ಒಳ್ಳೆಯವರು ಕೆಟ್ಟವರು ಅನ್ನೋರು ಇದ್ದೇ ಇರ್ತಾರೆ. ಜೀವನದಲ್ಲಿ ತುಂಬಾ ಜನರಿಗೆ ದಾನ ಧರ್ಮ ಮಾಡ್ಬೇಕು ಅಂತ ಮನಸ್ಸಿರುತ್ತೆ. ಆದ್ರೆ ಹಲ್ಲಿದ್ದವನಿಗೆ ಕಡ್ಲೆ ಇಲ್ಲ, ಕಡ್ಲೆ ಇದ್ದವನಿಗೆ ಹಲ್ಲಿಲ್ಲ ಅನ್ನೋ ಹಾಗೆ ದಾನ ಮಾಡುವಂತ ಮನ್ಸಿರೋರ್ ಜೊತೆ ಹಣ ಇರೋದಿಲ್ಲ. ಆದ್ರೆ ಜಿಪುಣನ ಬಳಿ ಹಣ ಇರತ್ತೆ. ಇದನ್ನೆಲ್ಲ ಸರಿಯಾಗಿ ಪಡ್ಕೋಬೇಕು ಅಂತ ಹೇಳಿದ್ರೆ ಅದೆಲ್ಲದಕ್ಕೂ ಕೂಡ ಪೂರ್ವ ಜನ್ಮದ ಪುಣ್ಯ ಇರ್ಬೇಕು ಅಂತ Chanakya ರು ಹೇಳ್ತಾರೆ. ಒಂದು ಮನೆ ಅಂತ ಬಂದಾಗ ಮಕ್ಕಳು ಹೆತ್ತವರು ಹೇಗಿರ್ಬೇಕು ಅಂದ್ರೆ, ಯಾವ ಮಗ ತಂದೆಯ ಮಾತಿಗೆ ತಕ್ಕಂತೆ ನಡೀತಾನೋ, ಯಾವ ಪತ್ನಿ ಪತಿಯ ಮನಸ್ಸನ್ನ ಅರಿತು ನಡೀತಾಳೋ, ಯಾರು ತಮ್ಮಲ್ಲಿರುವ ಸಂಪತ್ತಿನಲ್ಲಿಯೇ ಖುಷಿ ನೆಮ್ಮದಿಯನ್ನ ಕಾಣ್ತಾರೋ ಅವ್ರಿಗೆ ಅವ್ರು ಇರೋ ಮನೆಯೇ ಸ್ವರ್ಗದಂತೆ ಕಾಣುತ್ತೆ ಅಂತ ಆಚಾರ್ಯರು ಹೇಳ್ತಾರೆ. ನಿಜ, ಇವತ್ತು ಎಲ್ರಿಗೂ ಅತೃಪ್ತಿ ಅನ್ನೋದೇ ಜಾಸ್ತಿ. ಕಂಪೇರ್ ಮಾಡಿಕೊಂಡು ಮನೆ ನೆಮ್ಮದಿನ ಹಾಳು ಮಾಡುವಂತ ಜನರ ನಡುವೆ ಆಚಾರ್ಯರ ಮಾತು ಬಹಳ ಮನ ಮುಟ್ಟುತ್ತೆ. ಯಾಕಂದ್ರೆ ಸಾಮಾನ್ಯವಾಗಿ ಇವತ್ತು ಮಕ್ಕಳು ಹೆತ್ತವರ ಮಾತನ್ನ ತಿರಸ್ಕರಿಸಿ ನಡೀತಾರೆ. ಅವರವರ ಇಷ್ಟಕ್ಕೆ ತಕ್ಕಂತೆ ಬದುಕನ್ನ ಸಾಗಿಸೋದಕ್ಕೆ ಕಾಯ್ತಾ ಇರ್ತಾರೆ. ಇನ್ನು ಗಂಡ ಹೆಂಡತಿ ನಡುವೆ ನಾನು ನಾನು ಎಂಬ ಜಗಳ, ಇಬ್ರು ಅವರವರ ಮನಸ್ಸನ್ನ ಅರ್ಥ ಮಾಡಿಕೊಂಡು ಹೊಂದಾಣಿಕೆಯಿಂದ ಇರೋದನ್ನ ಬಿಟ್ಟು ಅವರ ಇಷ್ಟ ಇವರಿಗೆ, ಇವರ ಇಷ್ಟ ಅವರಿಗೆ ಅನ್ನೋ ರೀತಿ ಕಚ್ಚಾಡ್ತಾರೆ.
ಪತಿಯ ಇಚ್ಛೆಯನ್ನ ಅರಿತು ಬದುಕುವ ಪತ್ನಿ ಇದ್ರೆ ಆ ಮನೆ ನೆಮ್ಮದಿಯಿಂದ ಇರುತ್ತೆ ಅನ್ನುವಂಥದ್ದು Chanakya ರ ಮಾತು. ಯಾರು ತಂದೆಯಲ್ಲಿ ಭಕ್ತಿಯನ್ನ ಇಟ್ಟಿರ್ತಾನೋ ಅವನೇ ನಿಜವಾದ ಪುತ್ರ. ಯಾರು ಪ್ರೀತಿಯಿಂದ ಮಕ್ಕಳನ್ನ ಸಲಹುತ್ತಾರೋ ಅವರೇ ನಿಜವಾದ ತಂದೆ. ಯಾರಲ್ಲಿ ಅತಿಯಾದ ನಂಬಿಕೆಯನ್ನು ಇಡಬಹುದೋ ಅವರೇ ನಿಜವಾದ ಸ್ನೇಹಿತರು. ಯಾರಿಂದ ಶಾಂತಿ, ಆನಂದ, ನೆಮ್ಮದಿ ದೊರೆಯುತ್ತೋ ಅವಳೇ ನಿಜವಾದ ಪತ್ನಿ. ಇವಷ್ಟು ಇದ್ದಾಗ ಮನೆ ಆನಂದವಾಗಿರುತ್ತೆ. ಜೀವನದಲ್ಲಿ ಎದುರಿಗೆ ಬಹಳ ಸಜ್ಜನರಂತೆ ಇದ್ದು ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡುವ ಜನರು ಬಹಳ ಅಪಾಯಕಾರಿಯಾದವರು ಅನ್ನೋದು ನಮ್ಗೆಲ್ಲ ಗೊತ್ತೇ ಇದೆ. ಅಂಥವರನ್ನ ಸ್ವಲ್ಪವೂ ಕೂಡ ನಂಬಾರ್ದು. ಚಿನ್ನದ ಪಾತ್ರೆಯಲ್ಲಿರುವ ವಿಷಕ್ಕಿಂತ ಮಡಿಕೆಯಲ್ಲಿರುವ ಹಾಲು ಶ್ರೇಷ್ಠ ಅನ್ನುವ ಹಾಗೆ ಮಿತ್ರರನ್ನ ಮನಸ್ಸನ್ನ ನೋಡಿ ಆಯ್ಕೆ ಮಾಡಬೇಕು ಅಂತ ಆಚಾರ್ಯರು ಹೇಳ್ತಾರೆ. ಯಾಕಂದ್ರೆ ಕೆಲವರು ಮಿತ್ರರಂತೆ ಇರ್ತಾರೆ, ಆದ್ರೆ ಮಿತ್ರರಾಗಿರೋದಿಲ್ಲ. ಅಂಥವರು ಚಿನ್ನದ ಪಾತ್ರೆಯಲ್ಲಿರುವ ವಿಷಕ್ಕೆ ಸಮನಾಗಿರ್ತಾರೆ. ಆದ್ರೇನ್ ಮಾಡೋಣ, ಪ್ರೀತಿಯ ಮಾತಿಗೆ ಮರಳಾಗಿ ನಮ್ಮ ರಹಸ್ಯವನ್ನೆಲ್ಲ ಬಿಟ್ಟುಕೊಡೋದು ಮನುಷ್ಯ ಜಾತಿಯ ಒಂದು ಬುದ್ಧಿ. ಅಂತಹ ತಪ್ಪು ಯಾವತ್ತೂ ಆಗ್ಬಾರ್ದು. ಸರಿಯಾದ ನಂಬಿಕೆ ಇರದೆ, ಅರ್ಥ ಮಾಡ್ಕೊಳ್ದೆ ನಮ್ಮ ರಹಸ್ಯಗಳನ್ನ ಬಿಟ್ಟುಕೊಟ್ಟಾಗ ಮುಂದೊಂದು ದಿನ ಯಾವುದೋ ಒಂದು ಸಂದರ್ಭದಲ್ಲಿ ಕೋಪಗೊಂಡಾಗ ಆ ರಹಸ್ಯಗಳನ್ನ ಇಟ್ಕೊಂಡು ಹಿಂಸೆ ಕೊಡುವಂತ ಜನರು ಕೂಡ ಇರ್ತಾರೆ ಅಂತ ಆಚಾರ್ಯರು ಹೇಳ್ತಾರೆ. ಜನರ ಬಗ್ಗೆ ಹೇಳುವಂತ ಆಚಾರ್ಯರು, ಪ್ರತಿ ಪರ್ವತದಲ್ಲೂ ಕೂಡ ಮಾಣಿಕ್ಯ ದೊರೆಯೋದಿಲ್ಲ, ಪ್ರತಿ ಆನೆಯ ಹಣೆಯಲ್ಲಿ ಮುತ್ತು ಇರೋದಿಲ್ಲ, ಸಾಧುಗಳು ಎಲ್ಲ ಕಡೆ ನಮಗೆ ಸಿಗೋದಿಲ್ಲ, ಎಲ್ಲ ಕಾಡುಗಳಲ್ಲಿಯೂ ಗಂಧದ ಮರ ಬೆಳೆಯೋದಿಲ್ಲ. ಹಾಗಾಗಿ ಪ್ರಪಂಚದಲ್ಲಿ ಎಲ್ಲರೂ ಕೂಡ ಸತ್ಪುರುಷರಾಗಿರೋದಿಲ್ಲ ಅಂತ ಆಚಾರ್ಯರು ಹೇಳ್ತಾರೆ. ಉತ್ತಮವಾದ ವ್ಯಕ್ತಿಗಳು ಬಹಳಷ್ಟು ವಿರಳ, ಇದು ಅವರ ಮಾತು. ಮಕ್ಕಳು ಈ ಪ್ರಪಂಚದ ಆಸ್ತಿ ಅನ್ನೋದು ನಮ್ಗೆಲ್ಲ ಗೊತ್ತೇ ಇದೆ. ಹಾಗಾಗಿ ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಗಳು ಮಕ್ಕಳಿಗೆ ಒಳ್ಳೆಯ ನಡತೆಯನ್ನ ಕಲಿಸ್ಕೊಡ್ಬೇಕು. ಅವರನ್ನ ಸರಿಯಾದ ರೀತಿಯಲ್ಲಿ ತಿದ್ದಿ ಶಿಕ್ಷಣ ಕೊಡಿಸ್ಬೇಕು. ಪ್ರತಿ ಹೆತ್ತವರ ಕರ್ತವ್ಯ ಇದಾಗಿರುತ್ತೆ. ಯಾವ ತಂದೆ ತಾಯಿ ಮಕ್ಕಳಿಗೆ ಸರಿಯಾದ ವಿದ್ಯಾಭ್ಯಾಸ ಕೊಡಿಸೋದಿಲ್ವೋ ಅಂತಹ ತಂದೆ ತಾಯಿಗಳೇ ಆ ಮಕ್ಕಳಿಗೆ ಶತ್ರುಗಳಾಗ್ತಾರೆ. ರೀತಿ ನೀತಿ ಇಲ್ಲದಂತಹ ಮಕ್ಕಳು ಸಮಾಜದಿಂದ ಅವಮಾನಕ್ಕೆ ಒಳಗಾಗ್ತಾರೆ. ಈ ಸ್ಥಿತಿಗೆ ವ್ಯಕ್ತಿಗಳು ಬರದಂತೆ ನೋಡ್ಕೊಳ್ಳೋದೇ ಹೆತ್ತವರ ಕರ್ತವ್ಯವಾಗಿರುತ್ತೆ. ಹಾಗಂತ ಮಕ್ಕಳನ್ನ ಅತಿಯಾಗಿ ಮುದ್ದಿಸೋದ್ರಿಂದ ಆ ಮಕ್ಕಳು ಕೂಡ ಹಠಮಾರಿತನ ಬಳಸ್ಕೊಳ್ತಾರೆ. ಹಾಗಾಗಿ ತಪ್ಪು ಮಾಡಿದಾಗ ಶಿಕ್ಷಿಸ್ಬೇಕು, ಹಿರಿಯರಿಗೆ ಗೌರವ ಕೊಡೋದನ್ನ ಕಲಿಸ್ಬೇಕು, ಶಿಕ್ಷೆಯನ್ನ ನೀಡಿ ಸರಿದಾರಿಗೆ ಅವರನ್ನ ತಂದು ಭವಿಷ್ಯದ ಉತ್ತಮ ಪ್ರಜೆಯನ್ನಾಗಿ ನಡೆಸ್ಬೇಕೆನ್ನುವುದು ಆಚಾರ್ಯರ ಮಾತು. ಹಾಗೆಯೇ ಪತ್ನಿ ವಿಯೋಗ, ಸಾಲದ ಹೊರೆ, ಬಡತನ ಇದೆಲ್ಲವೂ ಕೂಡ ಮನುಷ್ಯನನ್ನ ಸುಟ್ಟು ತಿಂತಾ ಇರತ್ತೆ. ಸಮಾನ ಮನಸ್ಕನ ಜೊತೆ ಮಾತ್ರ ಸ್ನೇಹ ಮಾಡಿದ್ರೆ ಆ ಸ್ನೇಹ ಉತ್ತಮ ಆಗಿರುತ್ತೆ ಅಂತ ಆಚಾರ್ಯರು ಹೇಳ್ತಾರೆ. ಮುಂದಿನ ಎಪಿಸೋಡ್ನಲ್ಲಿ ಇನ್ನಷ್ಟು ಆಚಾರ್ಯರ ನೀತಿಗಳನ್ನ ಕೇಳೋಣ.